ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Bhagyalakshmi ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನೇನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈ ಕಡೆ ತಾಂಡವ್ ಮನೆಗೆ ಬಂದಿದ್ದಾನೆ. ಮನೆಗೆ ಬಂದು ನಾನು ಮಗಳನ್ನು ನೋಡಬೇಕು, ನನ್ನ ಒಳಗೆ ಬಿಡು ಅಂತ ಹೇಳ್ತಿದ್ದಾನೆ. ಆದರೆ ಅವರ ತಾಯಿಯವರು ಅವರನ್ನು ಬಿಡಲೇ ಇಲ್ಲ. ಹಾಗೆ ಕೂಡ ಭಾಗ್ಯ ಅವರು ಕೂಡ ಅವರನ್ನು ಒಳಗೆ ಬರೋದಕ್ಕೆ ಬಿಡ್ತಾ ಇಲ್ಲ. ಆದರೆ ಅವರಿಬ್ಬರ ಮಾತನ್ನು ಕೇಳದೆ ತಾಂಡವ್, ನಾನು ನಿಮ್ಮ ಯಾರ ಮಾತನ್ನು ಕೇಳೋದಿಲ್ಲ, ನಾನು ಒಳಗಡೆ ಬರ್ತೀನಿ, ನೀವು ಸೈಡಿಗೆ ಸರೀರಿ ಅಂತ ಹೇಳ್ತಾರೆ. ಹಾಗೆ ಕೂಡ ಅವ್ರ ತಾಯಿಯನ್ನ ಹಾಗೆ ಭಾಗ್ಯರನ್ನ ಇಬ್ಬರನ್ನು ಸರಿಸಿ ತಾವು ಒಳಗೆ ಬಂದೇ ಬಿಡ್ತಾರೆ. ಒಳಗೆ ಬಂದೇ ಬಿಟ್ಟು ಒಬ್ಬರಿಗೊಬ್ಬರು ವಾದ ಮಾಡ್ತಾ ಇರ್ತಾರೆ. ನಾನು ನನ್ನ ಮಗಳನ್ನ ನೋಡಬೇಕು, ಸುಮ್ಮನೆ ನನಗೆ ದಾರಿ ಬಿಡಿ, ಇಲ್ಲ ಅಂದರೆ ಸರಿಯಾಗಿರಲ್ಲ ಅಂತ ಭಾಗ್ಯ ಅವರ ಜೊತೆ ವಾದ ಮಾಡ್ತಾರೆ. ಹಾಗೆ ಕೂಡ ಅವರ ತಾಯಿಯವ್ರ ಜೊತೆನೂ ಕೂಡ ವಾದ ಮಾಡ್ತಾರೆ. ನಾನು ನನ್ನ ಮಗಳನ್ನು ನೋಡೋದಕ್ಕೆ ಯಾರ ಮಾತನ್ನು ಕೇಳಬೇಕಾಗಿಲ್ಲ, ನಾನು ನನ್ನ ಮಗಳನ್ನು ನೋಡೇ ನೋಡ್ತೀನಿ, ನಿಮ್ಮ ಮಾತನ್ನು ನಾನು ಕೇಳೋದೇ ಇಲ್ಲ ಅಂತ ವಾದ ಮಾಡ್ತಾರೆ. ಅದಕ್ಕೆ ಭಾಗ್ಯ ಇದ್ದವರು, ನಾನು ಬಿಡೋದಿಲ್ಲ ನಿಮಗೆ ನೋಡೋದಕ್ಕೆ, ಅವಳು ನನ್ನ ಮಗಳು ತನ್ವಿ, ಒಂದು ಬ್ಲಡ್ ಕೊಡೋದಕ್ಕೆ ಬರೋದಕ್ಕೆ ಆಗಲಿಲ್ಲ ನಿಮಗೆ, ನೀವು ಮಗಳನ್ನು ಯಾಕೆ ನೋಡೋದಕ್ಕೆ ಬಂದ್ರಿ ಅಂತ ಕ್ವಶನ್ ಹಾಕ್ತಾಳೆ. ರಕ್ತ ಹಂಚಿಕೊಂಡು ಹುಟ್ಟಿರೋ ಅಪ್ಪನೇ ಒಂದು ಹನಿ ರಕ್ತ ಕೊಡೋದಕ್ಕೆ ಬರಲಿಲ್ಲ ಮಗಳಿಗೆ, ನೀನ್ಯಾಕೆ ಈಗ ಬಂದ್ರಿ ಅಂತ ಭಾಗ್ಯ ಕೇಳ್ತಾಳೆ. ಅದಕ್ಕೆ ತನ್ವಿಗೆ ಬ್ಲಡ್ ಬೇಕಿತ್ತಾ ಅಂತ ತಾಂಡವ್ ಕ್ವಶನ್ ಹಾಕ್ತಾರೆ. ಇದಕ್ಕೆ ಹೇಳ್ತಿರೋದು ನಿಮಗೆ, ನಿಮ್ಮ ಮಗಳಿಗೆ ಏನಾಗಿತ್ತು ಅಂತ ಅರಿವೇ ಇರಲಿಲ್ಲ, ಅಷ್ಟೊಂದು ಬ್ಯುಸಿಯಾಗಿದ್ರಿ ನೀವು ಅಂತ ಹೇಳ್ತಾಳೆ. ಮಗಳಿಗೆ ಏನಾಗಿತ್ತು ಏನಾಗಿತ್ತು ಅಂತ ಕೂಡ ನಿಮಗೆ ಗೊತ್ತೇ ಇಲ್ಲ, ಇಷ್ಟೊಂದು ಯಾಕೆ ನೀವು ಕೆಲಸ ಮಾಡಬೇಕು ಅಂತ ಕ್ವಶನ್ ಹಾಕ್ತಾಳೆ ಭಾಗ್ಯ. ಮಗಳಿಗೆ ಬ್ಲಡ್ ಕೊಡೋದಕ್ಕೂ ಬರಲಿಲ್ಲ, ಹಾಗೆ ಕೂಡ ಅವಳ ಆಸ್ಪತ್ರೆ ಬಿಲ್ ಕಟ್ಟೋದಕ್ಕೂ ಕೂಡ ಬೇರೆಯವರು ಬರಬೇಕಾಗಿತ್ತು. ಯಾವ ಲಕ್ಷ ಲಕ್ಷ ದುಡಿತಿರೋ ಅಪ್ಪನಿಗೆ ಮಗಳಿಗೆ ಬಿಲ್ ಕಟ್ಟೋದಕ್ಕೆ ಬೇರೆಯವರು ಬರಬೇಕು ಅಂತ ಹೇಳ್ತಾಳೆ ಭಾಗ್ಯ. ಈ ಕಡೆಗೆ ಶ್ರೇಷ್ಠ ಇದ್ದವಳು ಮನೆಗೆ ಬರ್ತಾಳೆ. ಮನೆಗೆ ಬಂದು ಈಗ ತಾಂಡವ್ ಮನೆಗೆ ಹೋಗಿದ್ದಾನೆ, ಅವನನ್ನು ಯಾರು ಕೂಡ ಒಳಗೆ ಬಿಡೋದಿಲ್ಲ, ಅವಳಿಗೆ ಒಬ್ಬರ ಮೇಲೆ ಒಬ್ಬರು ಕ್ವಶನ್ ಕೇಳ್ತಾರೆ ಅಂತ ಅಂದ್ಕೊಂಡು ಮನೆಯೊಳಗೆ ಬರ್ತಾಳೆ. ಆಗ ಮನೆಯೊಳಗಿರೋ ಎಲ್ಲ ತಿಂಡಿ ಪಾತ್ರೆಗಳು, ಊಟ ಮಾಡಿ ಇಟ್ಟಿರೋ ಎಲ್ಲ ಪಾತ್ರೆಗಳು ಹಾಗೆ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಟೇಬಲ್ ಮೇಲೆ ಇಟ್ಟಿದ್ದು ನೋಡಿ ಶ್ರೇಷ್ಠ ಮನೆಯಲ್ಲಿರೋ ಸುಂದ್ರಿಯವರನ್ನು ಕರೆದು ತುಂಬ ಚೆನ್ನಾಗಿ ಬೈತಾರೆ ಶ್ರೇಷ್ಠ. ಇದನ್ನು ನೀನೇ ತೊಳಿಬೇಕು, ನೀನೇ ತೊಳಿಬೇಕು ಚಿನಿಮಿನಿ ಅಂತ ಹೇಳ್ತಾರೆ. ಅವಳು ನೀನು ಊಟ ಮಾಡಿ ಇಟ್ಟಿರೋ ಪಾತ್ರೆಯನ್ನು ನಾನು ತೊಳಿಬೇಕಾ ಅಂತ ನೀನು ನನ್ನ ಸೊಸೆ ಅಲ್ವಾ, ಎಲ್ಲ ಕೆಲಸನೂ ನೀನೇ ಮಾಡಬೇಕು, ನಾನೇನು ಇದ್ದವಳು ಚೆನ್ನಾಗಿ ತಿಂದು ಆರಾಮಾಗಿ ಕೂರ್ತೀನಿ ಅಂತ ಶ್ರೇಷ್ಠಾಗಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ಶ್ರೇಷ್ಠಾಗಿ ತುಂಬಾ ಕೋಪ ಬರುತ್ತೆ. ಅವಳಿಗೆ ತಳ್ಳೋದಕ್ಕೆ ನೋಡ್ತಾಳೆ. ತಳ್ಳೋದ್ರಷ್ಟರಲ್ಲಿ ಆ ಮನೆ ಓನರಾದ ಅಜ್ಜಿಯವರು ಮನೆಯೊಳಗೆ ಬರ್ತಾರೆ ನೋಡಿ. ಮನೆಯೊಳಗೆ ಬಂದು ಏನಂತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಹೇ, ಅತ್ತೆಯನ್ನು ಇಷ್ಟೊಂದು ಚೆನ್ನಾಗಿ ನೋಡ್ಕೋತೀಯ ನೀನು, ಹೀಗ್ಯಾಕೆ ತಳ್ತಿದ್ದೀಯ ಅತ್ತೆಯನ್ನು? ಅವರಿಗೆ ವಯಸ್ಸಾಗಿದೆ, ನೀನೇ ಎಲ್ಲ ಕೆಲಸ ಮಾಡಬೇಕು. ನಿನಗೆ ನಿನ್ನ ಗಂಡನಿಗೆ ಹೆಚ್ಚು ಕೋಪ ಜಾಸ್ತಿ ಅಲ್ವಾ, ಅದಕ್ಕೆ ನೀವು ಹೀಗೆ ಮಾಡ್ತೀಯಾ ಅಂತ ಬೈತಾರೆ ಅಜ್ಜಿ ಇದ್ದವರು. ಅದಕ್ಕೆ ಡೂಪ್ಲಿಕೇಟ್ ಅತ್ತೆಯವರು ಏನು ಹೇಳ್ತಾರೆ ಅಂತ ಕೇಳಿ ಫ್ರೆಂಡ್ಸ್. ನನ್ನ ಮಗ ಮನೆಯಲ್ಲಿದ್ದಾಗ ಸುಮ್ಮನೆ ಇರ್ತಾಳೆ ಶ್ರೇಷ್ಠ, ಅವನು ಹೊರಗಡೆ ಹೋದಾಗ ಎಲ್ಲ ಕೆಲಸನೂ ನನಗೆ ನನ್ನ ಕೈಯಿಂದಾನೇ ಮಾಡಿಸ್ತಾಳೆ ಆಕೆ ಶ್ರೇಷ್ಠ ಅಂತ ಹೇಳ್ತಾಳೆ ಫ್ರೆಂಡ್ಸ್. ಛೀ, ಇಂಥ ಕೆಲಸ ನೀನು ಮಾಡ್ತೀಯಾ, ಬೇಡ, ನಿನ್ನ ಮನೆಗೆ ಬಾ. ಕಡೆಗೆ ವಾದ ನಡೀತಾ ಇರುತ್ತೆ. ಇನ್ನೊಂದು ಕಡೆ ಭಾಗ್ಯ ಮನೆಯಲ್ಲಿ ನಾನು ಒಳಗೆ ಹೋಗ್ತೀನಿ, ನೀನು ನನ್ನ ಮಗಳನ್ನು ನೋಡೋದಕ್ಕೆ ಬಿಡು ಅಂತ ವಾದ ಇನ್ನು ಮುಂದೆ ವಾದ ನಡೀತಾನೆ ಇರುತ್ತೆ. ನಿಮ್ಮ ಮಗಳಿಗೆ ಬ್ಲಡ್ ಕೊಡೋದಕ್ಕೆ ನಿಮ್ಮ ತಮ್ಮ ಬರಬೇಕಾಯ್ತು ರೀ, ನೀವೆಲ್ಲಿದ್ರಿ ಅವಾಗ ಅಂತ ಭಾಗ್ಯ ಕ್ವಶನ್ ಕೇಳ್ತಾಳೆ. ಹಾಸ್ಪಿಟಲ್ ಬಿಲ್ ಕಟ್ಟೋದಕ್ಕೂ ಬೇರೆಯವರು ಬರಬೇಕು, ಹಾಗೆ ಕೂಡ ಮಗಳಿಗೆ ಬ್ಲಡ್ ಕೊಡೋದಕ್ಕೂ ಬೇರೆಯವರು ಬರಬೇಕು. ನಿನಗೆ ಎಷ್ಟು ಸಾರ್ತಿ ನಾನು ಕಾಲ್ ಮಾಡಿಲ್ಲ, ಯಾಕೆ ನೀನು ಪಿಕ್ ಮಾಡಲಿಲ್ಲ ಅಂತ ಕುಸುಮ ಅವರು ಬೈತಾರೆ. ಹಾಗೆ ಕೂಡ ಭಾಗ್ಯ ಅವರು ಕೂಡ ಚೆನ್ನಾಗಿ ಬೈತಾರೆ. ಹೀಗೆ ತುಂಬಾ ಏಟಾಗಿ ಬ್ಲಡ್ ಹೋಗಿತ್ತು, ಬ್ಲಡ್ ಕೊಡೋದಕ್ಕೆ ನಿನ್ನದು ಮತ್ತು ನಿನ್ನ ಮಗಳದು ಒಂದೇ ಗ್ರೂಪಿನ ಬ್ಲಡ್ ಇರೋದ್ರಿಂದ ನೀನು ಬರಬೇಕು ಅಂತ ನಾವು ಕಾಲ್ ಮಾಡೇ ಮಾಡಿದ್ವಿ, ಆದರೆ ನೀನು ಒಂದು ಸಾರಿನೂ ಕಾಲ್ ಪಿಕ್ ಮಾಡಲೇ ಇಲ್ಲ, ಯಾಕೆ ಅಂತಾನು ಕೇಳೇ ಇಲ್ಲ. ನನ್ನ ಚಿಕ್ಕ ಮಗ ಬಂದು ಅವಳಿಗೆ ಬ್ಲಡ್ ಕೊಟ್ಟ, ಅವನೇ ಕೂಡ ಹಾಸ್ಪಿಟಲ್ ಬಿಲ್ ಕೂಡ ಪೇ ಮಾಡ್ದ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆಗೆ ಶ್ರೇಷ್ಠ ಮನೆಯಲ್ಲಿ ಅವರ ಡೂಪ್ಲಿಕೇಟ್ ಅತ್ತೆ ಹಾಗೂ ಅವ್ರ ಮನೆ ಓನರ್ ಅಜ್ಜಿ ಎಲ್ಲ ಕೆಲಸನೂ ಶ್ರೇಷ್ಠ ಅವ್ರ ಕಡೆಯಿಂದ ಮಾಡಿಸೇ ಬಿಡ್ತಾರೆ ನೋಡಿ. ಅವಳು ಪಾತ್ರೆನ ತೊಳಿಬೇಕು, ಬಟ್ಟೆಯನ್ನು ಎಲ್ಲ ಬಟ್ಟೆಯನ್ನು ಕೂಡ ಅವಳ ಕೈಯಿಂದಾನೇ ವಾಶ್ ಮಾಡಿಸ್ತಾರೆ. ಹಾಗೆ ಕೂಡ ಡೂಪ್ಲಿಕೇಟ್ ಅತ್ತೆಯನ್ನು ಅವ್ರ ಮನೆಯಲ್ಲಿ ಅವರ ಅಜ್ಜಿಯವರು ಅವ್ರ ಜೊತೆಗೇನೆ ಕೂರಿಸಿಕೊಂಡು ಅವಳಿಂದಾನೇ ಎಲ್ಲ ಕೆಲಸನೂ ಮಾಡಿಸೇ ಬಿಡ್ತಾರೆ. ಪಾತ್ರೆ ತೊಳೆಯೋದಕ್ಕೆ ಶ್ರೇಷ್ಠ ಅವಳನ್ನು ಕಳಿಸ್ತಾರೆ. ಅವ್ರ ಮನೆ ಯಜಮಾನಿ ಅಜ್ಜಿ ಇದ್ದವರು ನೀವಿಲ್ಲೇ ಕೂತಿರ್ರಿ, ನಿಮ್ಮ ಸೊಸೆ ಇದ್ದವಳು ಎಲ್ಲ ಕೆಲಸನೂ ಮಾಡ್ತಾಳೆ ಅಂತ ಪಾತ್ರೆ ತೊಳೆಯೋದಕ್ಕೆ ಕಳಿಸ್ತಾರೆ. ಪಾತ್ರೆಯನ್ನು ಚೆನ್ನಾಗಿ ತೊಳಿತಾ ಇದ್ದಾಳೆ ಇಲ್ಲ ಅಂತ ನೋಡಿ ಬನ್ನಿ ಹೋಗಿ, ನೀವು ಚೆನ್ನಾಗಿ ತೊಳೆಯದೇ ಇದ್ದರೆ ಅವಳಿಗೆ ಕ್ಲೀನಾಗಿ ತೊಳೆಯೋದಕ್ಕೆ ಹೇಳಿ ಅಂತ ಅಜ್ಜಿ ಹೇಳ್ತಾರೆ. ಇದನ್ನು ಇನ್ನೂ ಕ್ಲೀನಾಗಿ ತೊಳಿ ಅಂತ ಡೂಪ್ಲಿಕೇಟ್ ಅತ್ತೆಯವರು ಶ್ರೇಷ್ಠ ಅವರಿಗೆ ಮತ್ತೆ ಮತ್ತೆ ತೊಳೆಯೋದಕ್ಕೆ ಕೊಡ್ತಾರೆ. ಶ್ರೇಷ್ಠಾಗೆ ತುಂಬಾ ಕೋಪ ಬರುತ್ತೆ. ಅವಳನ್ನು ತುಂಬಾ ಕೆಟ್ಟದಾಗಿ ನೋಡ್ತಾ ಇರ್ತಾರೆ. ಹಾಗೆ ಅವರಿದ್ದವರು ಸಿಕ್ಕಿದ್ದೆ ಚಾನ್ಸು ಅಂತ ಅವ್ರ ಕೈಯಿಂದಾನೇ ಚೆನ್ನಾಗಿ ವಾಶ್ ಮಾಡಿಸ್ತಾ ಇರ್ತಾರೆ. ಹಾಗೆ ಕೂಡ ಅಳ್ಳನ್ಗೊಂದು ಪಿಳ್ಳೆ ನೆಪ ಅಂತ ಎಲ್ಲದಕ್ಕೂ ನೀವು ನನ್ನ ಮೇಲೆ ಬರ್ತೀರಾ, ಇದು ಸರಿ ಇರಲ್ಲ ನೋಡಿ ಅಂತ ಭಾಗ್ಯ ಅವರು ವಾದ ಮಾಡ್ತಾ ಇರ್ತಾರೆ. ಅವರ ಅತ್ತೆ ಕೂಡ ಸರಿಯಾಗಿ ಕೇಳ್ತಿದ್ದೀಯಾ ನೀನು ಅಂತ ಹೇಳ್ತಾರೆ. ಇವರು ಯಾರ ಮಾತನ್ನು ಕೇಳದೆ, ಅವರು ಹೇಳಿದ್ದಕ್ಕೂ ಕೇಳದೆ ತಾಂಡವಿದ್ದವರು ತನ್ನ ಮಗಳನ್ನು ನಾನೇ ನೋಡೋದಕ್ಕೆ ಹೋಗ್ತೀನಿ ಅಂತ ಭಾಗ್ಯ ಅವರನ್ನು ಸರಿಸಿ ತಾಂಡವ್ ಮಗಳನ್ನು ನೋಡೋದಕ್ಕೆ ಹೋಗ್ತಾರೆ. ನಾನು ತನ್ವಿನ ಹೀಗೆ ನೋಡೇ ನೋಡ್ತೀನಿ, ನಾನು ನೋಡೇ ಹೋಗ್ತೀನಿ. ನಿಮ್ಮ ಭಾಗ್ಯ ಅವರನ್ನು ಸೈಡಿಗೆ ಸರಿಸಿ ಕಡೆ ಹೋಗೋದಕ್ಕೆ ನೋಡ್ತಾರೆ. ನಾಚಿಕೆ ಆಗಲ್ವಾ ನಿಮಗೆ? ಎಲ್ಲದಕ್ಕೂ ಕಾರಣ ನಾನೇ ಅಂತೀರಲ್ಲ, ನಿಮಗೆ ಹೇಗೆ ಹೇಳಬೇಕು, ನಿಮಗೆ ನಾಚಿಕೆ ಆಗಬೇಕು ಅಂತ ಭಾಗ್ಯ ಇದ್ದವರು ತಾಂಡವ್ಗೆ ಜೋರಾಗಿ ಬೈತಾರೆ. ಇದನ್ನೇನು ಕೇಳದೆ ತಾಂಡವ್ ಈಗ ಮನೆಯೊಳಗೆ ಹೋಗೇ ಬಿಡ್ತಾರೆ. ಹೋಗಿ ತನ್ವಿನ ನೋಡೋದಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ತನ್ವಿ ಅದು ಬಂದು ಬಂದು ನೋಡ್ತಾಳೆ ಅಪ್ಪನನ್ನು. ನೋಡಿದಾಗ ಇದ್ದವರು ತನ್ವಿನ ತಪ್ಕೊಳ್ಳೋದಕ್ಕೆ ಹೋಗ್ತಾರೆ. ತಪ್ಕೊಳ್ಳೋದಕ್ಕೆ ಹೋದಾಗ, ಬೇಡ ಪಪ್ಪ, ನೀನು ನಿನಗೆ ನನಗಿಂತ ಹೆಚ್ಚಾಗಿ ಆ ಶ್ರೇಷ್ಠ ಆಂಟಿನೇ ಹೆಚ್ಚಾಗಿ ಪ್ರೀತಿ ಮಾಡ್ತೀಯ ನೀನು, ಸರಿ ಇಲ್ಲ ಪಪ್ಪ ನೀನು, ಬೇಡ ಅಂತ ತನ್ವಿ ಹೇಳ್ತಾಳೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಫ್ರೆಂಡ್ಸ್. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.